ಅಭಿವೃದ್ಧಿ ಪ್ರಾಧಿಕಾರದಲ್ಲಿ ನಡೀತಿರೋಂಥ ಅವ್ಯವಹಾರ ಭ್ರಷ್ಟಾಚಾರಗಳ ಬಗ್ಗೆ ತಮಗೆಲ್ಲ ತಿಳಿದಿರೋದೇನೆ, ಹೊಸ್ದಾಗೇನು ಹೇಳೋದು ಬೇಕಾಗಿಲ್ಲ. ಸತ್ತೋದವರು, ಜಿಪಿಎ ಅವರು, ಇಲ್ಲದೆ ಇರೋರು, ಯಾರು XYZಗಳಿಗೆಲ್ಲ ಕೊಟ್ಟಿರೋಂಥ ನಿದರ್ಶನಗಳನ್ನ ತಾವು ಗಮನಿಸಿದ್ದೀರಾ. ಆದರೆ ಇದೊಂದು ವಿಶೇಷವಾದ ಪ್ರಕರಣ ಸರ್. ಭೂಮಿನ ಈ 50-50 ಸ್ಕೀಮಲ್ಲಿ ಕೊಡ್ತಾರಲ್ಲ, ನಿವೇಶನಗಳು ಹಂಚ್ತಾರಲ್ಲ, ಅದು ಹಂಚೋದು ನಾವು ಭೂಮಿನ ಸ್ವಾಧೀನ ಪಡಿಸ್ಕೊಂಡಿದ್ದೀವಿ, ಅವ್ರ ಪರ್ಮಿಷನ್ ಇಲ್ದೇನೆ ನಾವು ಅಭಿವೃದ್ಧಿ ಪಡಿಸ್ಕೊಂಡಿದ್ದೀವಿ ಅಂತ ಹೇಳೋದು. ಇಲ್ಲಿ ಭೂಮಿನ ಸ್ವಾಧೀನನೂ ಪಡಿಸ್ಕೊಂಡಿರಲ್ಲ, ಯಾವುದೇ ರೀತಿ ಅಭಿವೃದ್ಧಿನೂ ಮಾಡಿರಲ್ಲ. ಆದರೂ ಸಹ ಅವ್ರ ಇಚ್ಛೆ ಬಂದಂಗೆ ಅವ್ರ ಮನಸ್ಸೋ ಇಚ್ಛೆ ನಿವೇಶನಗಳನ್ನ ಹಂಚಿರೋ ಅಂತ ನಿದರ್ಶನ. ಒಂದು ಕಾಲ ಇತ್ತು ಸರ್, ನಮ್ಮ ತಾತ ಹೇಳ್ತಿದ್ರು ಚಂಬಲ್ ಕಣಿವೆ ಡಕಾಯಿತರುಗಳ ಬಗ್ಗೆ, ನಮ್ಮ ಅಪ್ಪ ಹೇಳ್ತಿದ್ರು ವೀರಪ್ಪನ್ ಕಾಡುಗಳ ಬಗ್ಗೆ. ಈಗ ನಾವುಗಳು ನಮ್ಮ ಮಕ್ಳಿಗೆ ಹೇಳ್ಬೇಕಾಗೈತೆ ಈ ನಟೇಶ್ ಮತ್ತೆ ದಿನೇಶ್ ಅನ್ನಂತಹ ಭ್ರಷ್ಟ ಅಧಿಕಾರಿಗಳ ಬಗ್ಗೆ. ಇವರು ಹಗಲು ದರೋಡೆ ಮಾಡಿ ನಮ್ಮ ಪರಿಸ್ಥಿತಿನ ಮೂಡಾನಿ ಹೆಂಗ್ ತಂದವ್ರೆ ಅಂತ ಅಂದ್ರೆ ಸರ್, ಇವಾಗ ಬರ್ದಾಗೈತೆ ಸರ್. ಈಗ ಮೂಡಾಗೆ ನಾವೇ ಸಬ್ಸಿಡಿ ಕೊಡಬೇಕು, ಸರ್ಕಾರದವ್ರು ಅನುದಾನ ಕೊಡಬೇಕು, ಆ ಪರಿಸ್ಥಿತಿಗೆ ಬಂದೈತೆ ಸರ್. ಈಗ ಅವ್ರಿಗೆ ಸಂಬಳ ಕೊಡೋದಕ್ಕೂ ಸಹ ಹಣ ಇಲ್ಲದ ಮಟ್ಟಿಗೆ ಈ ಮೂಡಾನ ಇಳಿಸವ್ರೆ ಸರ್. ಕಾಂತರಾಜ್ ಅವರು ಈ ಹಿಂದೆ ಕಮಿಷನರ್ ಆಗಿದ್ದಾಗ ಸುಮಾರು 7,500 8,000 ನಿವೇಶನಗಳು ಖಾಲಿ ಇದಾವೆ ಜನಗಳಿಗೆ ಹಂಚೋದಕ್ಕೆ ಅಂತೇಳಿ ಏನ್ ಪಟ್ಟಿ ಮಾಡಿದ್ರು, ಆ ಪಟ್ಟಿ ಇವತ್ತು 500,000ಕ್ಕೆ ಬಂದು ತಲುಪೈತೆ ಅಂತ ಅಂದ್ರೆ ಇದೊಂದು ದುರಂತ ಸರ್. ಈ ಭ್ರಷ್ಟ ಅಧಿಕಾರಿಗಳು ಬಹಳ ಚಾಲಾಕಿಗಳು, ಇವರು ರಾಜಕಾರಣಿಗಳು ಮತ್ತು ಅಲ್ಲಿ ಮೆಂಬರ್ಸ್ಗಳು ಏನವ್ರೆ ಅವ್ರಿಗೆಲ್ಲ ಮಂಕುಬೂದಿ ಎರಚಿ ಎಲ್ಲ ಮಿಸ್ಲೀಡ್ ಮಾಡಿ ನ್ಯಾಯಾಲಯದ ಆದೇಶದಂತೆ ನಾವು ನಿವೇಶನ ಹಂಚ್ತೀವಿ, ಆ ರೂಲ್ ಅಂತೆ ಹಂಚ್ತೀವಿ, ಈ ಕಾಯ್ದೆ ಅಂತೆ ಹಂಚ್ತೀವಿ ಅಂತೇಳಿ ಅವರು ಮೂಡ ಮೆಂಬರ್ಸ್ನೆಲ್ಲ ಮಂಗಗಳು ಮಾಡ್ಬಿಟ್ಟು ಮನಸ್ಸೋ ಇಚ್ಛೆ ಹಂಚಿರೋದು. ಯಾವುದೇ ರೀತಿ ಭೂ ಸ್ವಾಧೀನ ಆಗಿಲ್ಲ, ಭೂಮಿನ ಅಭಿವೃದ್ಧಿ ಪಡಿಸಿಲ್ಲ, ಆದರೂ ಸಹ ನಿವೇಶನ ಹಂಚಿರೋದು. ಇಲ್ಲಿ ಜಾತ್ಯತೀತವಾಗಿ ಮತ್ತೆ ಪಕ್ಷಾತೀತವಾಗಿ ಭ್ರಷ್ಟಾಚಾರ ನಡೆದಿರೋಂಥದ್ದು. ನಾವು ಈ ಹಿಂದೆನೆ ನಿಮಗೆ ಜಾತ್ಯತೀತವಾಗಿ ಹೇಳಿದ್ದೀವಿ. ಯೂಸುಫ್ ಅನ್ನೋನು ಕೊಟ್ಟಿರೋದು, ಅಬ್ದುಲ್ ವಾಹಿದ್ ಅನ್ನೋನು ಕೊಟ್ಟಿರೋದು, ಕ್ಯಾಥೆಡ್ರಲ್ ಪ್ಯಾರಿಸ್ ಸೊಸೈಟಿ ಅವರು ಕೊಟ್ಟಿರೋದು, ಈ ದೇವರಾಜು ಕೊಟ್ಟಿರೋದು, ಬಸವರಾಜು ಕೊಟ್ಟಿರೋದು ಎಲ್ಲಾನು ಹೇಳಿದ್ದೀವಿ. ಇದರಲ್ಲಿ ಪಕ್ಷಾತೀತವಾಗಿ JDS ಅವ್ರದ್ದು ಹೇಳಿದ್ದೀವಿ, ನಿಮಗೆ ಕಾಂಗ್ರೆಸ್ ಅವ್ರದ್ದು ಹೇಳಿದ್ದೀವಿ. ಈಗೊಂದು ಹೊಸ ಸೇರ್ಪಡೆ, ಅದಕ್ಕೆ BJPಯ ಪ್ರೆಸೆಂಟ್ ಕಾರ್ಪೊರೇಟರ್ ಒಬ್ರು ಹೆಂಗೆ ಮೂಡ ಕಮಿಷನರ್ ಜೊತೆ ಶಾಮೀಲಾಗಿ ಅಮಾಯಕರಿಗೆ ಸಲ್ಬೇಕಾದಂಥ, ರೈತರಿಗೆ ಸಲ್ಬೇಕಾದಂಥ ಭೂಮಿನ ಲಪ್ಟಾಯಿಸವ್ರೆ ಅಂತ. 60-90 ನಿವೇಶನ 2, 30-40 ನಿವೇಶನ 1, 20-30 ನಿವೇಶನ 1, ಈ ರೀತಿ 12,600 ಚದರ ಅಡಿಗಳ ನಿವೇಶನನ 3,000 ರೂಪಾಯಿಗೆ ತಗೊಂಡಿರೋಂಥದ್ದು. ಇದಕ್ಕಿಂತ ದೊಡ್ಡ ಭ್ರಷ್ಟಾಚಾರ ಇನ್ನೊಂದು ಬೇಕಾ ಸರ್? ನಮ್ಮ ಮೈಸೂರು ಸುಂದರ ನಗರಿ, ಸಾಂಸ್ಕೃತಿಕ ನಗರಿ ಅಂತ ಒಂದು ಒಳ್ಳೆ ಹೆಸರಿತ್ತು. ಈಗ ಎಲ್ಲೋದ್ರೂ ಭ್ರಷ್ಟಾಚಾರಗಳ ನಗರಿ ಆಗೈತೆ. ಇವ್ರ ಮೇಲೆ ಯಾತಕ್ಕೆ ಕಠಿಣ ಕ್ರಮ ತಗೊಂತ ಇಲ್ಲ? ಇಂಥವ್ರ ಮೇಲೆ ಇವ್ರಿಗೆ ಯಾವುದೇ ರೀತಿ ಭಯ ಇಲ್ಲದೇನೆ ಇವ್ರು ಭ್ರಷ್ಟಾಚಾರ ಮುಂದುವರಿಸ್ತವ್ರೆ. ನೀವು ಪೊಲೀಸ್ ಇಲಾಖೆಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ಕಾರ್ಪೊರೇಷನ್ಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ಚಾಮುಂಡಿ ಬೆಟ್ಟಕ್ಕೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, ತಾಲೂಕು ಆಫೀಸ್ಗೆ ಹೋದ್ರೆ ಅಲ್ಲೂ ಭ್ರಷ್ಟಾಚಾರ, RTOದಲ್ಲೂ ಭ್ರಷ್ಟಾಚಾರ, ಮೂಡಾದಲ್ಲೂ ಭ್ರಷ್ಟಾಚಾರ. ಇದನ್ನೆಲ್ಲ ಸರ್ಕಾರ ಗಂಭೀರವಾಗಿ ಪರಿಗಣಿಸಬೇಕು. ಈಗ ಇವ್ರಿಗೆಲ್ಲ ಹೆಡೆಮುರಿ ಕಟ್ಟದೇ ಇದ್ರೆ, ರಾಜಕಾರಣಿಗಳಿಗೆ ಈಗ ನಾವು ಸರಿಯಾದ ಪಾಠ ಕಲಿಸದೇ ಇದ್ರೆ, ಈ ತಪ್ಪಿತಸ್ಥರುಗಳಿಗೆ ಶಿಕ್ಷೆ ಕೊಡಿಸದೇ ಇದ್ರೆ, ಮುಂದೊಂದು ದಿನ ನಾವು ಇದಕ್ಕೆ ಪರಿತಪಿಸ್ಬೇಕಾಯ್ತದೆ, ಇದಕ್ಕೆ ನಾವು ಕಾಂಪನ್ಸೇಟ್ ಮಾಡಬೇಕಾಯ್ತದೆ ಮುಂದಿನ ದಿನಗಳಲ್ಲಿ. ಸೊ ಆದ್ರಿಂದ ಈ ಪತ್ರಿಕಾಗೋಷ್ಠಿ ಕರೆದಿರೋಂಥದ್ದು. ಇದರಲ್ಲಿ ಸರ್ ನಾವು ಈಗಾಗಲೇ IT ಇಲಾಖೆಗೆ, ಇಡಿಗೆ, ಲೋಕಾಯುಕ್ತರಿಗೆ, ಪೊಲೀಸ್ನವ್ರಿಗೆ ಎಲ್ಲ ದೂರು ಕೊಟ್ಟಿದ್ದೀವಿ. ವಿಚಾರಣೆ ನಡೀತೈತೆ, ವಿಚಾರಣೆ ನಡೀತೈತೆ, ವಿಚಾರಣೆ ನಡೀತೈತೆ ಅಷ್ಟೇ. ಅವ್ರ ಕೈಲಿ ಆಗಂಥದ್ದು ಅಷ್ಟೇನೆ. ಇವ್ರನ್ನ ಇಮಿಡಿಯೇಟ್ ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆಂಡ್ ಮಾಡೋಂಥದ್ದು, ಕೆಲಸದಿಂದ ವಜಾ ಮಾಡೋಂಥದ್ದು ಎಲ್ಲ ಸರ್ಕಾರದ ಕೈಲಿರೋದು. ನಮ್ಮ ಆಗ್ರಹ ಏನಂತಾರೆ, ಈ ತಪ್ಪಿತಸ್ಥರುಗಳ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲಿಸ್ಬೇಕು. ಈಗ ಬಳ್ಳಾರಿಲಿ ಬಾಣಂತಿಯರ್ ಸಾವು ಏನಾಯಿತು, ಅವಾಗ DHOನ ಇಮಿಡಿಯೇಟ್ ಆಗಿ ಸಸ್ಪೆಂಡ್ ಮಾಡಿದ್ರು ಸರ್ಕಾರ ಡಿಸ್ಕ್ರಿಷನರಿ ಪವರ್ನ ಬಳಸಿ. ಅದೇ ರೀತಿ ಇವರಿಬ್ರು ಕಮಿಷನರ್ಗಳ ಮೇಲೆ ನೀವು ಕ್ರಿಮಿನಲ್ ಪ್ರಕರಣ ದಾಖಲಿಸ್ಬೇಕು, ಅವ್ರನ್ನ ಜೈಲಿಗಟ್ಟಬೇಕು ಅನ್ನೋದು ನಮ್ಮ ಆಗ್ರಹ ಸರ್. ಸರ್, ಇಲ್ಲಿ ತಾವು ಗಮನಿಸ್ಬೋದು, ಎರಡು ಪ್ರಕರಣಗಳು ಹೇಳ್ತೀನಿ. ಎರಡು ಪ್ರಕರಣದಲ್ಲೂ ಭೂಮಿನ ವಶನೇ ಪಡಿಸ್ಕೊಂಡಿರಲ್ಲ, ಭೂಮಿನ ಅಭಿವೃದ್ಧಿನೂ ಪಡಿಸ್ಕೊಂಡಿರಲ್ಲ. ನಾನು ಆ ಭೂಮಿದು ಫೋಟೋಗಳನ್ನ, ಪಿಕ್ಚರ್ಸ್ಗಳನ್ನ ನಿಮಗೆ ಕೊಡ್ತೀವಿ. ಅಲ್ಲಿ ಭೂ ಮಾಲೀಕರೇ ಸ್ವಾಧೀನದಲ್ಲಿರೋಂಥದ್ದು, ಭೂ ಮಾಲೀಕರೇ ಅಲ್ಲಿ ಎಂಜಾಯ್ಮೆಂಟಲ್ಲಿ ಇದ್ರೂ ಸಹ ಅವ್ರಿಗೆ ನಿವೇಶನ ಕೊಟ್ಟಿರೋದು. ಮೊದಲನೇ ಪ್ರಕರಣ ಸರ್, ಈ DB Natesh ಅನ್ನೋರ್ ಕರ್ಮಕಾಂಡ ಸರ್. ಇವರು ಹೆಬ್ಬಾಳ್ ಗ್ರಾಮದ ಸರ್ವೆ ನಂಬರ್ 272/4ರಲ್ಲಿ 16 ಗುಂಟೆ ಜಮೀನು ನಗರಾಭಿವೃದ್ಧಿ ಪ್ರಾಧಿಕಾರ ಬಳಸ್ಕೊಬಿಟ್ಟೈತೆ, ಅದಕ್ಕೆ ನಾವು ಪರಿಹಾರ ಕೊಡ್ಬೇಕಂತೇಳಿ ವಿಷಯ ಮಂಡಿಸ್ತಾರೆ ಸರ್. ತಾವಿಲ್ಲಿ ಗಮನಿಸ್ಬೋದು ಸರ್, ಮೈಸೂರು ತಾಲೂಕು ಕಸಬಾ ಹೋಬಳಿ ಹೆಬ್ಬಾಳು ಗ್ರಾಮದ 272/4ರಲ್ಲಿ 16 ಗುಂಟೆ ಜಾಗ ನಗರಾಭಿವೃದ್ಧಿ ಪ್ರಾಧಿಕಾರ ಬಳಸ್ಕತಂತೆ, ಆ ರೀತಿ ವಿಷಯನ ಮಂಡಿಸ್ತಾರೆ. ಬಾಡಿ ಆಫ್ the ಲೆಟರಲ್ಲಿ ಅದೇ ರೀತಿ ಮುಂದುವರಿತದೆ. ಆಮೇಲೆ ಕೊನೆಯಲ್ಲಿ ಆದೇಶಕ್ಕೆ ಬಂದಾಗ ಸರ್, ಇಲ್ಲಿ 272/4 ಹೋಗಿ 272/1 ಆಗ್ಬಿಡ್ತದೆ. ಇಲ್ಲಿ 16 ಗುಂಟೆ ಹೋಗಿ 11.5 ಗುಂಟೆ ಆಯ್ತದೆ. ಅಲ್ಲಿ ಜಾಗದಲ್ಲಿ ಇರೋಂತಹ ಮಾಲೀಕರಿಗೇನೆ ಮತ್ತೆ ಮೂರು ಮೂರು ನಿವೇಶನ ಮಂಜೂರು ಮಾಡೋಂಥದ್ದು, 30-40 ನಿವೇಶನಗಳು ಮೂರು ಮಂಜೂರು ಮಾಡ್ತಿರೋದು ಯಾರೋ ನಾರಾಯಣ ಲೆಟ್ ಕೆಂಪೇಗೌಡ ಅಂತೆ. ಇನ್ನೊಂದು ಇದರ ಸ್ವಾರಸ್ಯಕರ ಸುದ್ದಿ ಏನಪ್ಪಾ ಅಂದ್ರೆ, ಈ ನಾರಾಯಣನ್ಗೂ ಮತ್ತೆ ಅವ್ರ ದಾಯಾದಿ ಕುಟುಂಬದವ್ರಿಗೂ ನಮ್ಮ ಸೆಕೆಂಡ್ CJM ಕೋರ್ಟಲ್ಲಿ OS 1116 of 2022 ರಂತೆ ಕೇಸು ಸಹ ನಡೀತೈತೆ. ಈಗ ಇದು ಸ್ವಾಧೀನನೂ ಮೂಡ ತಗೊಂಡಿಲ್ಲ, ಈ ಇದ್ರ ವಿರುದ್ಧ, ಈ ಸ್ವತ್ತಿನ ವಿರುದ್ಧ ನ್ಯಾಯಾಲಯದಲ್ಲಿ ಕೇಸ್ ಐತೆ. ಹಂಗಿದ್ರು ಅವ್ರಿಗೆ ಮೂರು ಮೂರು ಸೈಟ್ ಕೊಟ್ಟಿರೋದು. ಇವೆಲ್ಲ ಹೆಂಗ್ ಮ್ಯಾಜಿಕ್ ಮಾಡೋದಕ್ಕೆ ಸಾಧ್ಯ ಸರ್? ಇಷ್ಟೆಲ್ಲ ಮ್ಯಾಜಿಕ್ ಮಾಡಿದ್ರು, ಇಷ್ಟೆಲ್ಲ ಅಪರಾಧ ಮಾಡಿದ್ರು ಅವ್ರಿಗೆ ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆಂಡ್ ಮಾಡಿ, ಡಿಸ್ಮಿಸ್ ಮಾಡಿ, ಕ್ರಿಮಿನಲ್ ಕೇಸ್ ಹಾಕಿ ಜೈಲಿಗೆ ಕಳಿಸ್ದೇನೆ ಅವ್ರಿಗೆ ಪ್ರಮೋಷನ್ ಕೊಟ್ಬಿಟ್ಟು ಇನ್ನೂ ಒಳ್ಳೆ ಕಡೆ ಟ್ರಾನ್ಸ್ಫರ್ ಮಾಡಿ ಇನ್ನೂ ಚೆನ್ನಾಗಿ ಲೂಟಿ ಮಾಡಿ ಅಂತ ಬಿಟ್ಟಿರೋದು. ಇದು ಅಕ್ಷಮ್ಯ ಅಪರಾಧ. ಇದ್ರ ಹಿಂದೇನು ಪ್ರಭಾವಿ ರಾಜಕಾರಣಿಗಳವ್ರೆ ಸರ್. ಇವ್ರು ನೋಡ್ಬೋದು ನೀವು, ಮಂಚೇಗೌಡನ ಕೊಪ್ಪಲು, ಮಾರಿಗುಡಿ ಬೀದಿ, ಅಲ್ಲಿ ಯಾರು ಅಕ್ಕಪಕ್ಕ ರಾಜಕಾರಣಿಗಳವ್ರೆ, ನೀವೇ ಊಹೆ ಮಾಡ್ಕೋಬೋದು. ಇದು ಅವ್ರ ಕೈವಾಡನೇ ಇದು ಒಂದು ಸರ್. ಇನ್ನು ಎರಡನೇದು ಇನ್ನೂ ಸ್ವಾರಸ್ಯಕರ ಸುದ್ದಿ ಸರ್. ಇದು ಬೇಲಿನೇ ಇದು ಹೊಲ ಮೇಯ್ದಂಗೆ. ನಾವು ಅವ್ರ ಮೇಲೆ ಇವ್ರ ಮೇಲೆ ಬೆರಳು ತೋರಿಸ್ತೀವಿ. ಈ ರಾಜಕಾರಣಿ ಯಾರವ್ರೆ, ಇವರು ಪಾದಯಾತ್ರೆಯಲ್ಲೂ ಸಹ ಬಂದಿದ್ರು. ಈ ರೀತಿ ಭ್ರಷ್ಟಾಚಾರದ ವಿರುದ್ಧ ಮಾಡ್ತೀವಿ, ಮೂಡಾದಲ್ಲಿ ದೊಡ್ಡ ಹಗರಣ ಆಗೈತೆ ಅಂತೇಳಿ ಬೆಂಗಳೂರಿಂದ ಮೈಸೂರವರೆಗೂ ಪಾದಯಾತ್ರೆಯಲ್ಲೂ ಸಹ ಪಾಲ್ಗೊಂಡ್ರು. ದೊಡ್ಡ ದೊಡ್ಡ ಲೀಡರ್, ವಿರೋಧ ಪಕ್ಷದ ನಾಯಕರುಗಳ ಜೊತೆ ಎಲ್ಲ ಬಂದ್ರು. ಮುಖ್ಯಮಂತ್ರಿ ಸರಿಗಿಲ್ಲ, ನಗರಾಭಿವೃದ್ಧಿ ಸಚಿವ ಸರಿಗಿಲ್ಲ, ಅದು ಇದು ಅಂತ ಹೇಳ್ತಾರೆ. ಇವ್ರು ಮಾಡಿರೋಂತಹ ಗನಂದಾರಿ ಕೆಲಸ ಏನು, ಇವ್ರು ತಗೊಂಡಿರೋದು ಏನು ಅಂತ ಅಂದ್ರೆ, ಇಲ್ಲಿ ಸರ್ ತಾವು ಗಮನಿಸ್ಬೋದು, ಹೊನ್ನೇಗೌಡ ಉರ್ಫ್ ಅಮಾವಾಸ್ಯೆಗೌಡ ಅಂತೆ. ಏನ್ ನಾವು ನಿಂಗಾ ಬಿನ್ ಜೌರಾ ಸ್ಟೋರಿ ಕೇಳಿದ್ವಲ್ಲ, ಅದೇ ತರ ಇದು ಹೊನ್ನೇಗೌಡ ಉರ್ಫ್ ಅಮಾವಾಸ್ಯೆಗೌಡ ಬಿನ್ ಮತ್ತೆ ಹೊನ್ನೇಗೌಡ ಅಂತೆ. ಯಾರೋ ಇದು ಅಮಾವಾಸ್ಯೆ ಗೌಡ ಅನ್ನೋನ್ಗೆ ಹೊನ್ನೇಗೌಡ ಅಂತೇಳಿ ಲೇಬಲ್ ಹಾಕ್ಬಿಟ್ಟು ಈ ಆಸ್ತಿ ತಗೊಂಡಿರೋದು. ಮಗನೇ ಅಪ್ಪ ಮಾಡ್ಬಿಟ್ಟಿರೋದು. ಇದರಲ್ಲಿ ಸರ್ ಹೊನ್ನೇಗೌಡ ಉರ್ಫ್ ಅಮಾವಾಸ್ಯೆಗೌಡ, ಈ ಮುಡಾದಲ್ಲಿ ಉರ್ಫನ್ನ ಕತೆಗಳು ಏನೇನೈತೆ ಇವೆಲ್ಲ 99% ಬೋಗಸ್ ಡಾಕ್ಯುಮೆಂಟ್ಗಳೇನೇ. ಹೊನ್ನೇಗೌಡ ಉರ್ಫ್ ಅಮಾವಾಸ್ಯೆಗೌಡ ಬಸವನಹಳ್ಳಿ ಸರ್ವೆ ನಂಬರ್ 126/2 ಎಲ್ಲಿ 1 ಎಕರೆ 2 ಗುಂಟೆ ಕಳ್ಕೊಂಡ್ರಂತೆ ಸರ್. ಈ ಹೊನ್ನೇಗೌಡ ಅಮಾವಾಸ್ಯೆಗೌಡ 1 ಎಕರೆ 2 ಗುಂಟೆ ಕಳ್ಕೊಂಡ್ರಲ್ಲ, ಯಾವಾಗ ಕಳ್ಕೊಂಡಿದ್ದು ಸರ್? ಇಲ್ಲೇ ದಾಖಲೆಗಳ ಪ್ರಕಾರ 1994ರಲ್ಲಿ ಫೈನಲ್ ನೋಟಿಫಿಕೇಶನ್ ಆಗಿರೋದು. ಪ್ರಿಲಿಮಿನರಿ ನೋಟಿಫಿಕೇಶನ್ 91ರಲ್ಲಿ ಆಯ್ತಂತೆ, ಫೈನಲ್ ನೋಟಿಫಿಕೇಶನ್ 94ರಲ್ಲಿ ಆಯ್ತಂತೆ. ಈಗ 94ರಲ್ಲಿ ಫೈನಲ್ ನೋಟಿಫಿಕೇಶನ್ ಆದ್ಮೇಲೆ ಅದ್ರದ್ದು ಓನರು ಮೂಡ. 30 ವರ್ಷ ಕಳೆದ ಮೇಲೆ 2023ರಲ್ಲಿ ಇವ್ರಿಗೆ GPA ಮಾಡ್ಕೊಡ್ತಾರೆ ಈ ರಾಜಕಾರಣಿಗೆ, MC Ramesh ಅನ್ನೋ ರಾಜಕಾರಣಿಗೆ. ಈ ಅಮಾವಾಸ್ಯೆಗೌಡ ನಾನೇ ಹೊನ್ನೇಗೌಡ ಅನ್ನಂಗೆ GPA ಮಾಡ್ಕೊಡ್ತಾರಂತೆ. ಒಂದ್ಸತ ಮೂಡ ಮಾಲೀಕರಾದ ಮೇಲೆ GPA ಮಾಡ್ಕೊಡೋದು ಸಾಧ್ಯನಾ ಸರ್? ಇದು ಹಾಸ್ಯಾಸ್ಪದವಾದ ದಾಖಲೆ. ಇಂಥ ದಾಖಲೆ ಕಾನೂನು ಬಾಹಿರ ಅಂತ ಗೊತ್ತಿದ್ರು ಸಹ ಈ ಕಮಿಷನರು ಏಪ್ರಿಲ್ ತಿಂಗಳಲ್ಲಿ GPA ಆಯ್ತದಂತೆ. ಏಪ್ರಿಲ್ 2023ರಲ್ಲಿ, ಮೇ 2023ರಲ್ಲಿ ಅಮಾವಾಸ್ಯೆಗೌಡನ್ಗೆನೆ ಸೈಟ್ನ ಮಂಜೂರು ಮಾಡ್ತಾರಂತೆ. ಏನ್ ಸಾಧಾರಣ ಸೈಟ್ಗಳಲ್ಲ ಸರ್, 60-90, 60-90 ಎರಡು ಸೈಟು, 30-40 ಒಂದ್ ಸೈಟು, 20-30 ಒಂದ್ ಸೈಟು. ತಾವು ಗಮನಿಸ್ಬೋದು. ಅದು ಎಲ್ಲಿ ಕೊಟ್ಟಿರೋಂಥದ್ದು? ವಿಜಯನಗರ 4ನೇ ಅಂತ ಎರಡನೇ ಫೇಸ್, 4 ಸ್ಟೇಜ್ ಸೆಕೆಂಡ್ ಫೇಸ್ ಅಲ್ಲಿ ಸರ್ 1 ಸ್ಕ್ವೇರ್ ಫೀಟ್ 10,000ದಿಂದ 12,000 ರೂಪಾಯಿ ನಿಮ್ಗೆ ಸರ್ಕಾರಿ ವ್ಯಾಲ್ಯೂ ಇರೋಂಥದ್ದು. ಅದರ ಮಾರ್ಕೆಟ್ ವ್ಯಾಲ್ಯೂ 15,000ನು ಮಾಡ್ತಾರೆ, 16,000ನು ಇರ್ತದೆ, ಡಿಪೆಂಡ್ ಅಪಾನ್ ಏರಿಯಾ. ಇಂಥ ಬೆಲೆ ಬಾಳ ಅಂತ ಸೈಟ್ಗಳನ್ನ ಸರ್ 3,000 ರೂಪಾಯಿ ಕೊಟ್ಟಿರೋದು. ಏಪ್ರಿಲ್ ಅಲ್ಲಿ GPA ಆಯ್ತದಂತೆ MC Ramesh ಅಮಾವಾಸ್ಯೆಗೌಡನಿಂದ. ತಿರ್ಗಾ ಅಮಾವಾಸ್ಯೆಗೌಡರಿಗೆ ಮತ್ತೆ ಅಲಾಟ್ ಮಾಡ್ತಾರಂತೆ. ಮತ್ತೆ ಜೂನಲ್ಲಿ ಮತ್ತೆ MC ರಮೇಶ್ಗೆ ಇವರು ಕ್ರಯಪತ್ರ ಮಾಡ್ಕೊಡ್ತಾರಂತೆ ಸರ್. GPA holder GPA ಆಧಾರದ ಮೇಲೆ ಈ ಕ್ರಯಪತ್ರವನ್ನು MC Ramesh bin Chandrashekhar ಅವರಿಗೆ ನೋಂದಣಿ ಮಾಡಲು ಅನುಮೋದಿಸಿದೆ. ಯಾರಿಗಾದ್ರೂ ಕ್ರಯಪತ್ರ GPA ಹೋಲ್ಡರ್ಗಳಿಗೆ ಮಾಡಕ್ಕೆ ಅನುಮೋದಿಸಕ್ಕೆ ಸಾಧ್ಯನಾ ಸರ್? ಇವರೆಲ್ಲ KAS ಆಫೀಸರ್ಗಳ ಸರ್. ಇದರಿಂದ ಏನೇನೆಲ್ಲ ಅನಾಹುತ ಆಗೈತೆ ಅಂದ್ರೆ ಸರ್, ಇಲ್ಲಿ ಪ್ರಾಪರ್ಟಿ ಗೇನ್ ಆಗೈತೆ. ಈಗ ನಮ್ಮಲ್ಲಿ ಇನ್ಕಮ್ ಗೇನ್ ಆಯ್ತು ಅಂತ ಅಂದ್ರೆ ನಾವು ಅದಕ್ಕೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕು. ಇಲ್ಲಿ ಯಾವುದೇ ರೀತಿ ಇನ್ಕಮ್ ಟ್ಯಾಕ್ಸ್ನು ಕಟ್ಟಿಲ್ಲ. ಮತ್ತೆ ಈ GPA holder ಏನಾದ್ರೂ ಅದನ್ನ ಪರ್ಚೇಸ್ ಮಾಡ್ತಾರ ಅಂತಂದ್ರೆ TDS pay ಮಾಡಬೇಕು. TDS collection officer, ಈ ಸಬ್ ರಿಜಿಸ್ಟರ್ಗಳು, ಈ ಅಡಿಷನಲ್ ತಹಸೀಲ್ದಾರ್ಗಳು, ಈ ಮೂಡಾ ಕಮಿಷನರ್ಗಳು ಎಲ್ಲ ನಾಟಕ ಆಡಿರೋಂಥದ್ದು. ಆಮೇಲೆ ಮುದ್ರಾಂಕ ಶುಲ್ಕನು ನೋಡಿ ತಾವು ಗಮನಿಸ್ಬೋದು, 250 ರೂಪಾಯಿ, 300 ರೂಪಾಯಿ, 580 ರೂಪಾಯಿ, ಈ ರೀತಿ ಎಲ್ಲ ಎಲ್ಲ ಹಾಸ್ಯಾಸ್ಪದವಾದ್ದು. ಎಲ್ಲ ಇವರೆಲ್ಲ ಭೂಗಳ್ರು ಸರ್ ಇವರು.
ಇಂಥ ಭೂಗಳ್ಳರುಗಳೆಲ್ಲ ಹೊರಗಡೆ ಬಿಡೋದಕ್ಕೆ ಸಾಧ್ಯನಾ ಸರ್? ಇಂಥವ್ರ ಮೇಲೆಲ್ಲ ಇಮಿಡಿಯೇಟ್ ಕ್ರಮ ತಗೊಳ್ಬೇಕು. ಆಮೇಲೆ ಏನು ನೀವು ಗಮನಿಸ್ತೀರಾ, 60-90 ನಿವೇಶನ, 60-90 ನಿವೇಶನ ಸರ್ ಕಾನೂನೊಳಗಡೆ ಲೇಔಟ್ನ ಫಾರ್ಮ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ಇಲ್ಲಿ ತಾವು ಗಮನಿಸ್ಬೋದು, allotment of site in lieu of compensation rule ಅಂತ ಹೇಳ್ಬಿಟ್ಟು 2009ರಲ್ಲಿ ಸ್ಪಷ್ಟವಾಗಿ ಮಾಡಿರೋದು. ಯಾವ್ದಾದ್ರು ನಿವೇಶನನ ರೆಸಿಡೆಂಟಲ್ ಲೇಔಟ್ನ ಡೆವಲಪ್ ಮಾಡ್ಬೇಕಂದ್ರೆ 20-30ಕ್ಕಿಂತ ಕಡಿಮೆ ಸೈಟ್ ಇರಬಾರ್ದು, 50-80ಕ್ಕಿಂತ ಹೆಚ್ಚಿಗೆ ಸೈಟ್ ಇರಬಾರ್ದು. ಅದೇ ಲೇಔಟ್ ಪ್ಲ್ಯಾನ್. ಹಂಗೇನೆ ಹಂಚಿಕೆ ಮಾಡ್ಬೇಕಂತೇಳಿ ನಿಯಮ ಇರೋದು. ನಮಗೂ ನಿಮಗೂ ಎಲ್ಲ ಗೊತ್ತಿರೋ ಅಂತ ವಿಚಾರನೆ. ಹಿಂಗಿದ್ರೂ ಸಹ 60-90 ಎರಡು ನಿವೇಶನ ಅಕ್ಕಪಕ್ಕದಲ್ಲಿ ಮಾಡೋದು ಅಂದ್ರೆ 120-90 ಒಂದು ಸೈಟ್ ಆಗಲಿ ಅಂತೇಳಿ ಅನುಕೂಲ ಮಾಡ್ಕೊಡ್ತಿರೋದು ರಾಜಕಾರಣಿಗಳಿಗೆ. ಇದೊಂದೇ ನಿದರ್ಶನ ಸಾಕು ಇವರೆಲ್ಲ ಎಷ್ಟು ಪ್ರಭಾವಿಗಳು ಅಂತ ಅನ್ನಕ್ಕೆ. 60-90 ನಿವೇಶನನ ಯಾವುದು ಪ್ಲಾನಲ್ಲಿ ಇಲ್ಲದೆ ಇರೋಂಥದ್ದು, ಕಾನೂನಲ್ಲಿ ಇಲ್ಲದೆ ಇರೋಂಥದ್ದು ಇವ್ರು ಅಲಾಟ್ ಮಾಡ್ಕೊಡ್ತಿರೋದಂಥದ್ದು ಸರ್. 50-80ಕ್ಕಿಂತ ಮೇಲೆ ಮಾಡಬಾರ್ದು ಅಂತೇಳಿ ಸ್ಪಷ್ಟವಾಗಿ ಉಲ್ಲೇಖ ಆಗಿರೋದು. The allotment of share start from the biggest site and go down 9 into 12 meter size of site depending on the share of the land owners, which means allotment shall be made in order of 15 into 24, 12 into 18 and 9 into 12 meter ಅಂತ ಹೇಳಿ ಸ್ಪಷ್ಟವಾಗಿ ಕಾನೂನಲ್ಲಿ ಉಲ್ಲೇಖ ಆಗಿದ್ರು ಸಹ ಈ ರೀತಿ KAS ಅಧಿಕಾರಿಗಳಂತೆ ಜಾಣಪೆದ್ರ ಥರ ಆ್ಯಕ್ಟ್ ಮಾಡ್ತಿರೋದು. ಮತ್ತು ಮುಂದುವರೆದು ಇದೇ ಪತ್ರದಲ್ಲಿ ತಾವು ಗಮನಿಸ್ಬೋದು, ಈ ಸೈಟ್ನೆಲ್ಲ ಹೆಂಗಪ್ಪ ಹಂಚಿದ್ದೀರಾ ನೀವು ಅಂತ ಅಂದರೆ, ಈ ಕ್ರಯಪತ್ರವು ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರ ಭೂಮಿಯನ್ನು ಸ್ವಇಚ್ಛೆಯಿಂದ ಬಿಟ್ಟುಕೊಡುವುದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ನಿಯಮಗಳು 91ರ ನಿರ್ದಿಷ್ಟಪಡಿಸಿರುವ ನಿರ್ಬಂಧಗಳು ಮತ್ತು ಷರತ್ತುಗಳಿಗೆ ಒಳಪಟ್ಟಿರುವ ಮತ್ತು ಸದರಿ ನಿರ್ಬಂಧನೆಗಳು ಮತ್ತು ಷರತ್ತುಗಳಿಗೆ ಕ್ರಯಪತ್ರ ಒಂದು ಭಾಗವಾಗಿರುವುದು ಎಂದು ಭಾವಿಸತಕ್ಕದ್ದು. ಅಂದರೆ ಸರ್, ರೂಲ್ 1991 ಪ್ರಕಾರ ಇವರು ಈ ಸೈಟ್ನ ಅಲಾಟ್ ಮಾಡಿದ್ರಂತೆ. 1 ಎಕರೆ 2 ಗುಂಟೆ ಕಳ್ಕೊಂಡಿರೋಂತಹ ವ್ಯಕ್ತಿಗೆ 60-90ರದ್ದು ಎರಡು ಸೈಟು, 30-40ರದ್ದು ಒಂದು ಸೈಟು, 20-30ರದ್ದು ಒಂದು ಸೈಟು, 12,600 ಚದರಡಿನ ಅಲಾಟ್ ಮಾಡ್ಕೊಡ್ತಾರೆ ಸರ್. ಸರ್, ಇಲ್ಲಿ 1 ಎಕರೆ ಮೀರಿದ್ದು, ಆದರೆ 2 ಎಕರೆಗಳ ಮೀರದ ಸೈಟು 40-60 ಒಂದೇ ನಿವೇಶನ ಇವರು ಎಲಿಜಿಬಲ್ ಸರ್. ಒಂದು ನಿವೇಶನ ಎಲಿಜಿಬಲ್ ಇರೋಂತಹ ವ್ಯಕ್ತಿಗೆ 12,600 ಚದರಡಿನ ಅಲಾಟ್ ಮಾಡಿಕೊಟ್ಟಿರೋಂಥದ್ದು. ಸೊ ಇದು ಅಕ್ಷಮ್ಯ ಅಪರಾಧ. ಇದು ಸರಿಸುಮಾರು 12.5 ಕೋಟಿಯಿಂದ 15 ಕೋಟಿ ರೂಪಾಯಿನವರೆಗೆ ಸೊತ್ತು ಸರ್. ಇವರು ಸರ್ಕಾರಿ ಸ್ವತ್ತುಗಳನ್ನ ಈ ರೀತಿ ಮನಸೋ ಇಚ್ಛೆ ಮಾಡ್ಕೊಡ್ತಿರೋದು. 91ರಿಂದ ಅರ್ಜಿ ಹಾಕೊಂಡು ಈಗ್ಲೂ ಸೈಟ್ ಸಿಗಿದೆ ಅಂತ ಸೀನಿಯರ್ ಸಿಟಿಸನ್ ಅಲ್ಲಿ ಮುಡಾದಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಅಲಿತಿರ್ತಾರೆ, ಅವ್ರಿಗೊಂದು ಸೈಟ್ ಇಲ್ಲ. ಇಂಥ ಭೂಗಳರಿಗೆ, ರಾಜಕಾರಣಿಗಳಿಗೆ, ಅಧಿಕಾರಿಗಳಿಗೆ ಎಲ್ಲರೂ ಕೊಡೋದಕ್ಕೆ ಸೈಟ್ ಐತೆ. ಇಂಥವ್ರನ್ನೆಲ್ಲ ಹೊರಗಡೆ ಬುಡಂಥದ್ದು ಬಹಳ ದೊಡ್ಡ ತಪ್ಪು ಸರ್. ಇವ್ರ ಮೇಲೆಲ್ಲ ಈ ಕೂಡಲೇ ಕ್ರಿಮಿನಲ್ ಪ್ರಕರಣ ದಾಖಲಿಸ್ಬೇಕು ಅನ್ನೋದು ನಮ್ಮ ಆಗ್ರಹ ಸರ್. ಮುಂದುವರೆದು ಇದರಲ್ಲಿ ಇನ್ನೊಂದು ಡೌಟ್ ಐತೆ ಸರ್.
ಇದರಲ್ಲಿ ಯಾರು ಈ ಅಮಾವಾಸ್ಯೆ ಗೌಡ ಅಂತ ಹೇಳ್ತಾರೆ, ಇದು ಇವ್ರದ್ದಲ್ಲ ಜಾಗ, ಇವರ ತಂದೆ ಹೊನ್ನೇಗೌಡ್ರದ್ದು ಅನ್ನೋ ಮಾತೈತೆ ಸರ್. ಇದನ್ನ ಉರ್ಫ್ ಅಂತ ಅನ್ಬಿಟ್ಟು ಕೊಟ್ಟಿರೋದು. ಸೊ ಇಂಪರ್ಸನೇಟ್ ಮಾಡಿರೋದಕ್ಕೋಸ್ಕರ ಇವ್ರ ಮೇಲೆಲ್ಲ ತನಿಖೆ ಆಗ್ಬೇಕು, ಇವ್ರ ಮೇಲೆಲ್ಲ ಕ್ರಿಮಿನಲ್ ಪ್ರಕರಣ ದಾಖಲಾಗ್ಬೇಕಂತೇಳಿ ನಾವು ಪೊಲೀಸ್ ಕಂಪ್ಲೇಂಟು ಸಹ ಕೊಟ್ಟಿದ್ದೀವಿ. ಪೊಲೀಸ್ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಸೀರಿಯಸ್ ಆಗಿ ಕ್ರಮ ತಗೊಳ್ಬೇಕು. ಇವರೆಲ್ಲ ರೆಡಿಮೇಡ್ ಆನ್ಸರ್ ಇಟ್ಕೊಂಡ್ಬಿಟ್ಟವ್ರೆ. ಆಯೋಗದಲ್ಲಿ ವಿಚಾರಣೆ ನಡೀತೈತೆ, ಇದು ಸಿವಿಲ್ ಮ್ಯಾಟ್ರು, ಇದು ಕರಪ್ಷನ್ ಮ್ಯಾಟ್ರು, ಲೋಕಾಯುಕ್ತಾಗ ಹೋಗಿ ಅದು ಇದು ಅಂತೆಲ್ಲ ನೆಪ ಆಡ್ತಾರೆ. ಎಲ್ಲೂ ಜನಗಳಿಗೆ ನ್ಯಾಯ ಸಿಗ್ತಾ ಇಲ್ಲ. ಹಿಂಗೆ ಮುಂದುವರಿತು ಅಂತ ಅಂದ್ರೆ ಸರ್, ಮುಂದೊಂದ್ ದಿನ ಈ ಜ್ವಾಲಾಮುಖಿ ಕ್ಲೈಮ್ಯಾಕ್ಸ್ ಅಲ್ಲಿ ರಾಜ್ಕುಮಾರ್ ಅವ್ರು ಮಾಡ್ತಾರಲ್ಲ, ಹಂಗ್ ಮಾಡ್ಬೇಕಾಯ್ತದೆ ಜನಗಳು. ಅಂತ ದಿನಗಳು ಬರಬಾರ್ದು. ಈಗ್ಲೇನೆ ಸರ್ಕಾರ ಎಚ್ಚೆತ್ಕೋಬೇಕು. ಆಲಿಬಾಬಾ 40 ಚೋರ್ ಕಳ್ಳರ ಕತೆ ಆಗೈತಿ ಇಲ್ಲಿ. ಎಲ್ಲರೂ ಕಳ್ಳರುಗಳೇನೆ, ಸುಮ್ನೆ ಒಬ್ರು ಒಬ್ರು ಬೆರಳು ತೋರಿಸ್ತಾವ್ರೆ. ಇವ್ರ ಮೇಲೆಲ್ಲ ಕಠಿಣ ಕ್ರಮ ತಗೊಳ್ಬೇಕನ್ನೋದು ನಮ್ಮ ಆಗ್ರಹ ಸರ್. ಈ MC Ramesh ಅಂತ ಏನ್ ಹೇಳ್ತಾ ಇದ್ದೀರಾ, ಇವರು ಪ್ರೆಸೆಂಟ್ ಕಾರ್ಪೊರೇಟರ್, ನಮ್ಮ ಮೈಸೂರು ಸಿಟಿ ಕಾರ್ಪೊರೇಷನ್ ಅಲ್ಲಿ ಕುವೆಂಪು ನಗರ ಏರಿಯಾನ ಪ್ರತಿಬಿಂಬಿಸಂತವ್ರು. ಇವರು ಒಬ್ಬ ಜನಪ್ರತಿನಿಧಿಯಾಗಿ 4 ಜನಕ್ಕೆ ರೋಲ್ ಮಾಡ್ಲಾಗಿರ್ಬೇಕು ಸರ್. ಈ ನಮ್ಮ ಸರ್ಕಾರನೇ ಆಗ್ಲಿ, ನಮ್ಮ ಚೀಫ್ ಮಿನಿಸ್ಟ್ರೇ ಆಗ್ಲಿ, ನಗರಾಭಿವೃದ್ಧಿ ಮಿನಿಸ್ಟ್ರೇ ಆಗ್ಲಿ, ಏನ್ ಎಕ್ಸಾಂಪಲ್ನ ಸೆಟ್ ಮಾಡ್ತಾವ್ರೆ ಸರ್ ಇನ್ ಫ್ಯೂಚರ್ಗೆ. ಇಷ್ಟೆಲ್ಲ ಕ್ರೈಮ್ ಮಾಡಿದ್ರು ಈ ನಮ್ಮ ಲೋಕಾಯುಕ್ತ ಪೊಲೀಸವರು ಅಷ್ಟೇನೆ 10 ರೂಪಾಯಿ 20 ರೂಪಾಯಿ ಲಂಚ ತಗೊಂಡು ಅವ್ರಿಗೆ ಹಿಡಿದ್ಬಿಟ್ಟು ಜೈಲಿಗೆ ಕಳಿಸಿ 5-5 ಜೀಪು 6-6 ಜೀಪು ಬಂದು ನಿಂತ್ಕೊಬಿಡ್ತದೆ ಆಫೀಸ್, ಗೌರ್ಮೆಂಟ್ ಆಫೀಸ್ ಮುಂದೆ. ಅವ್ರು ಇಡೀ ಜೀವನನೇ ಹಾಳು ಮಾಡ್ಬಿಡ್ತಾರೆ ಒಂದೊಂದು FIR ಹಾಕೊಂಡ್ಬಿಟ್ಟು. ಇಲ್ಲಿ ಕೋಟಿ ಕೋಟಿ ಲೂಟಿ ಆಗೈತೆ ಸರ್. ಯಾರೊಬ್ಬ ಅಧಿಕಾರಿ ಆಗ್ಲಿ, ರಾಜಕಾರಣಿ ಆಗ್ಲಿ, ಯಾರು ಸೀರಿಯಸ್ ಆಗಿ ತಗೊಂತ ಇಲ್ಲ. ಇದಕ್ಕಿಂತ ದೊಡ್ಡ ದುರಂತ ದೇಶದಲ್ಲಿ ಇನ್ನೊಂದು ಮತ್ತೊಂದು ಇಲ್ಲ ಸರ್. ಇದು nobody's property is everybody's property. ಯಾರ್ದು ಸೊತ್ತಲ್ದೇ ಇರೋದು ಎಲ್ಲಾರ್ದು ಸೊತ್ತು. ಇದು ನನ್ನದು ಸೊತ್ತು, ನಿಮ್ಮದು ಸೊತ್ತು. ಹಿಂಗಿದ್ರು ಸಹ ಮೋಸ ಆಗ್ತಿರೋಂಥದ್ದು. ಈ ರಾಜಕಾರಣಿಗಳು, ಜನಪ್ರತಿನಿಧಿಗಳು ಸಾರ್ವಜನಿಕರಿಗೆ ರೋಲ್ ಮಾಡ್ಲಾಗಿರ್ಬೇಕು. ಈ ರೀತಿ ಎಲ್ಲ ಕಳ್ಳದಂಧೆಗಳಲ್ಲಿ ಇವರು ಇನ್ವಾಲ್ವ್ ಆಗಿರೋದು ಅಕ್ಷಮ್ಯ ಅಪರಾಧ. ಇದನ್ನ ಸೀರಿಯಸ್ ಆಗಿ ಪರಿಗಣಿಸ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಆಗ್ರಹ ಸರ್. ಸರ್, ಮ್ಯಾನೇಜ್ಮೆಂಟ್ ಇರೋಂಥದ್ದು ನಿಮಗೆ ಗೊತ್ತಿರಂಗೆ ಅಡ್ಮಿನಿಸ್ಟ್ರೇಷನ್, ಲೆಜಿಸ್ಲೇಷನ್, ಜುಡಿಷಿಯರಿ. ಇಲ್ಲಿ ಸರ್ ಅಡ್ಮಿನಿಸ್ಟ್ರೇಷನ್ ಮತ್ತೆ ಲೆಜಿಸ್ಲೇಚರ್ ಪಂಚರ್ ಆಗಿದೆ ಸರ್ ಇಲ್ಲಿ ಈ ಕಥೆಯಲ್ಲಿ. ಇನ್ನು ಉಳ್ಕೊಂಡಿರೋದು ಒಂದೇ ಒಂದು ನಮಗೆ ಜುಡಿಷಿಯರಿ. ಜುಡಿಷಿಯರಿ ಸ್ವಲ್ಪ ಡಿಲೇ ಆಯ್ತದೆ. ಸೊ ಸಾಮಾಜಿಕ ನ್ಯಾಯದ ಹಿತದೃಷ್ಟಿಯಿಂದ ತಮ್ಗಳ ಮುಂದೆ ಬಂದಿದ್ದೀವಿ ನಾವು. ಕೋರ್ಟಲ್ಲಿ ಟ್ರಯಲ್ ನಡೆಸೋದು, ಎವಿಡೆನ್ಸ್ ಮಾಡೋದು, ಆರ್ಗ್ಯುಮೆಂಟ್ ಮಾಡೋದು, ಜಡ್ಜ್ಮೆಂಟ್ ಬರೋದು ವರ್ಷಾನ್ಗಟ್ಲೆ ಆಯ್ತದೆ. ಅಲ್ಲಿವರೆಗೂ ಇವರು ಭ್ರಷ್ಟಾಚಾರದ ಬೇಟೆನ ಮುಂದುವರ್ಸ್ಕೊಂಡೇ ಹೋಯ್ತಾ ಇರ್ತಾರೆ. ಇವರು ಇನ್ನೂ ಹೆಚ್ಚಿಗೆ ಬಲಿಷ್ಠರಾಯ್ತಾನೆ ಹೋಯ್ತಿರ್ತಾರೆ. ಇದಕ್ಕೊಂದು ಕಡಿವಾಣ ಹಾಕ್ಬೇಕಂತ ಅಂದ್ರೆ ಮಾಧ್ಯಮ ಮಿತ್ರರು ನಿಮ್ಮಿಂದನೇ ಸಾಧ್ಯ. ಸೊ ದಯಮಾಡಿ ಇದನ್ನೆಲ್ಲ ಹೆಚ್ಚು ಹೆಚ್ಚು ಪ್ರಚಾರ ಮಾಡಿ ಇದೊಂದು ತಾರ್ಕಿಕ ಅಂತ್ಯ ಮುಟ್ಟೋದಕ್ಕೆ ನೆರವು ಆಗ್ಬೇಕನ್ನೋದು ನಮ್ಮ ಕೋರಿಕೆ. ಸೊ ಇಷ್ಟೊತ್ತು ಕಾಲಾವಕಾಶ ಮಾಡಿಕೊಟ್ಟಿದ್ದಕ್ಕೆ ನಮ್ಮ ಪತ್ರಿಕಾಗೋಷ್ಠಿಗೆ ಎಲ್ಲರಿಗೂ ಧನ್ಯವಾದಗಳು. ಡೌಟ್ಸ್ ಇರೋರು ದಯಮಾಡಿ ಕೇಳಿ.